ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎಷ್ಟೈತಿ, ಇವತ್ತು ಬೆಳಗ್ಗೆ ಏನು ಹರಾಜಾಗಿದೆ ಅದನ್ನು ಇಡುವೆ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಶುಂಠಿ, ಈರುಳ್ಳಿ, ಅಡಿಕೆ, ಅರಿಶಿಣು ಈ ರೀತಿ ರೇಟನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ ನೋಡೋಣ, ತಡವೇಕೆ? ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿ ಇದ್ದಿದ್ದು ಯಾವ ಟಾಪ್ ರೇಟ್ ಏನೈತಿ ನೋಡೋಣ. ಐವತ್ತು ಕೆ ಜಿಗೆ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಎಂಟುನೂರ ಐ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ, ಏನು ರೇಟ್ ಐತಿ. ಒಂಬೈನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಐವತ್ತು ಕೆ ಜಿ ಲೆಕ್ಕ ನೋಡೋದಾದರೆ ಇನ್ನೂ ಒಂದು ಕ್ವಿಂಟಲ್ಲಿಗೆ ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗುತ್ತದೆ. ಅದರಲ್ಲಿ ನಾವು ನೋಡೋದು ರೇಟನ್ನು. ಇನ್ನೊಂದು ನೋಡೋದಾದರೆ ಐದುನೂರ ಎಂಬತ್ತು ರೂಪಾಯಿಗೆ ಐವತ್ತು ಕೆ ಜಿ. ಚಿಕ್ಕದು, ಸ್ಮಾಲ್ ಇದ್ದಿದ್ದು, ದಪ್ಪ ಮಿಕ್ಸ್ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರ ಎಂಬತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂಬೈನೂರ ಎಂಬತ್ತು ರೂಪಾಯಿ ಅಂದರೆ ಸಾವಿರದ ಎಂಟುನೂರ ಒಂಬೈನೂ ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಆಗುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರದ ಎಂಬತ್ತು ರೂಪಾಯಿ ಆಗುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಳ್ಳೆಯ ರೇಟ್ ಅಂತ ಅನ್ನಬಹುದು. ಇಂದಿನ ಶನಿವಾರ ಮಾರುಕಟ್ಟೆ ಈ ರೀತಿ ರೇಟ್ ಆಗಿದೆ. ಒಂದು ಸಾವಿರದ ನೂರು ರೂಪಾಯಿಗೆ ಐವತ್ತು ಕೆ ಜಿ ಅಂದರೆ ಟಾಪ್ ರೇಟು ಎರಡು ಸಾವಿರದ ಇನ್ನೂರು ರೂಪಾಯಿ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಇದೆ ಯಶವಂತಪುರ ಮಾರುಕಟ್ಟೆಯಲ್ಲಿ ಇಂದಿನ Onion rate. ಇನ್ನು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿ ಇದೆ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಗರಿಷ್ಠ ಕನಿಷ್ಠ ಎರಡು ಸಾವಿರ ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಬಿಜಾಪುರ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಬೆಳಗಾವದಲ್ಲಿ ನೋಡೋಣ ಬನ್ನಿ. ಬೆಳಗಾವದಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದು ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಆರು ಒಂದು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಇದೆ, ಒಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಇದೆ, ಒಂದು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಇದೆ, ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಬೆಳಗಾವದಲ್ಲಿ. ಇಂದಿನ ಟೆಂಡರ್ ಮಾರ್ಕೆಟು ಇದೇ ಆಗಿದೆ.
ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ, ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಇದೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಮೂವತ್ತು ರೂಪಾಯಿ ಇದೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ ಇದೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಇನ್ನು ಇನ್ನು ಕಲಬುರಗಿಯಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಇಂದಿನ ಮಾರುಕಟ್ಟೆ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಅದು ಒಂದು ಸ್ವಲ್ಪ ಚಿಕ್ಕದು, ಸ್ಮಾಲ ಮೀಡಿಯಮ್ ಇದ್ದಿದ್ದು, ಅದು ಇನ್ನೊಂದು ಕ್ವಾಲಿಟಿ, ಆ ರೇಟ್ ಇದಾಗಿದೆ. ಮತ್ತು ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಕಲಬುರಗಿ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಹರಾಜು ಇದಾಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಇನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಬಿದರ್ದಲ್ಲಿ ನೋಡೋಣ ಬನ್ನಿ. ಬಿದರ್ದಲ್ಲಿ ಏನು ರೇಟ್ ಐತೆ ಅಂದರೆ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ಮಧ್ಯಮ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಇದೆ, ಎರಡು ಸಾವಿರದ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಇಂದಿನ ಮಾರುಕಟ್ಟೆ. ಮತ್ತು ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಮಧ್ಯಮ ನೋಡೋದಾದರೆ ಒಂಬೈನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಯಾದಗಿರಿಯಲ್ಲಿ ನೋಡೋದಾದರೆ ಈ ರೇಟ್ ಆಗಿದೆ. ಇಂದಿನ ಹರಾಜು ಮಾರ್ಕೆಟು ಈ ರೇಟ್ ಆಗಿದೆ. ಸೂಪರ್ ಫಾಸ್ಟ್ ಮೈಸೂರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೋಡೋದಾದರೆ ಎಂಟುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು. ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ದಿದ್ದು ದಪ್ಪ ಡ್ರೈ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಎಂಟುನೂರ ತೊ ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರು ರೂಪಾಯಿ ಇದೆ ಇಂದಿನ ಮಾರುಕಟ್ಟೆ ನೋಡೋದಾದರೆ. ಮತ್ತು ಪುಣಾ ಮಾರ್ಕೆಟಲ್ಲಿ ನೋಡೋಣ ಬನ್ನಿ. ಪುಣಾ ಮಾರ್ಕೆಟದಲ್ಲಿ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇದೆ. ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಇದೆ, ಎರಡು ಸಾವಿರದ ಐದುನೂರ ಅರವತ್ತು ರೂಪಾಯಿ ಇದೆ, ಒಂದು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ, ಒಂದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. ಸಾಂಗ್ಲಿಯಲ್ಲಿ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಚೆನ್ನಾಗಿ ನೋಡೋದಾದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಸೊಲ್ಲಾಪುರದಲ್ಲಿ ನೋಡೋಣ ಬನ್ನಿ. ಸೊಲ್ಲಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ಒಂದು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಎಂಟುನೂರು ರೂಪಾಯಿ ಟಾಪ್ ರೇಟ್ ಇದೆ.